ಎಲ್ಲರಿಗೂ ನಮಸ್ಕಾರ, ನನ್ನ ಮಿನಿ ವ್ಲಾಗ್ಗೆ ಸ್ವಾಗತ. ದಿನನಿತ್ಯ ಮನೆಯಲ್ಲಿ ನೀವು ಕುಬೇರ ಯಂತ್ರ ಪೂಜೆನ ಮಾಡ್ಕೊಬೋದು. ಮನೆಯಲ್ಲಿ ಆರ್ಥಿಕ ಪರಿಸ್ಥಿತಿ ಸುಧಾರಿಸಲು ಮತ್ತು ವ್ಯಾಪಾರ ವ್ಯವಹಾರದಲ್ಲಿ ಹೆಚ್ಚಿನ ಲಾಭ ಗಳಿಸಲು ಈ ಪೂಜೆಯನ್ನು ಮಾಡ್ಕೊಬೋದು. ಸಿಂಪಲಾಗಿ ಮಾಡ್ಕೊಬೋದು, ಆಡಂಬರ ಏನೂ ಬೇಕಾಗಿಲ್ಲ. ನೀವು ದಿನನಿತ್ಯನೂ ಕೂಡ ಮಾಡ್ಕೊಬೋದು. ಇಲ್ಲ ಅಂದರೆ ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆಲೂ ಮಾಡ್ಕೊಬೋದು. ಯಾರು ಬೇಕಾದರೂ ಮಾಡ್ಬೋದು. ಜೊತೆಗೆ ದೀಪಾವಳಿಯ ಅಮಾವಾಸ್ಯೆ ಸೋಮವಾರದ ದಿನ ಸಂಜೆಯ ವೇಳೆ ಒಳ್ಳೆ ಶುಭ ಮುಹೂರ್ತದಲ್ಲಿ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದಾಗುತ್ತೆ. ನಾನು ಈ ಕುಬೇರ ಯಂತ್ರನ ಹೇಗೆ ರಚನೆ ಮಾಡಿದ್ದೀನಿ ಆ ಥರ ರಚನೆ ಮಾಡ್ಕೊಳ್ಳಿ. ಮೊದಲನೇ ಬಾಕ್ಸಲ್ಲಿ ಇಪ್ಪತ್ತೇಳು, ಇಪ್ಪತ್ತು, ಇಪ್ಪತ್ತೈದು, ಎರಡನೇ ಬಾಕ್ಸಲ್ಲಿ ಇಪ್ಪತ್ತೆರಡು, ಇಪ್ಪತ್ತ್ನಾಲ್ಕು, ಇಪ್ಪತ್ತಾರು, ಮೂರನೇ ಬಾಕ್ಸಲ್ಲಿ ಇಪ್ಪತ್ತ್ಮೂರು, ಇಪ್ಪತ್ತೆಂಟು, ಇಪ್ಪತ್ತೊಂದು ಈ ಥರ ಬರೆದು ಎಲ್ಲ ಬಾಕ್ಸ್ಗೂ ಐದು ರೂಪಾಯಿದು ಗೋಲ್ಡ್ ಕಾಯಿನ ಇಟ್ಟು ಅರಿಶಿಣ, ಕುಂಕುಮ, ಅಕ್ಷತೆ ಮತ್ತು ಕೆಂಪು ಹೂವನ್ನೇ ಇಡಬೇಕಾಗುತ್ತೆ. ಮತ್ತು ಪೂಜೆ ಮಾಡಬೇಕಾದ್ರೆ ನೀವು ಲಕ್ಷ್ಮೀ ಅಷ್ಟೋತ್ತರವನ್ನು ಹೇಳುತ್ತಾ ಕುಂಕುಮಾರ್ಚನೆಯೂ ಕೂಡ ಮಾಡ್ಕೊಬೋದು. ಇಲ್ಲ ಅಂದರೆ ಕುಬೇರ ಮಂತ್ರವನ್ನು ಹೇಳ್ಕೊಬೋದು. ಓಂ ಕುಬೇರಾಯ ನಮಃ ಅಂತ ನೂರ ಎಂಟು ಸಲ ಹೇಳ್ಕೊಂಡ್ರೆ ತುಂಬಾ ಒಳ್ಳೆಯದು. ಜೊತೆಗೆ ಏನಾದರೂ ಸರಿ ನೈವೇದ್ಯ ಇಟ್ಟು ಪೂಜೆ ಮಾಡ್ಕೊಬೇಕು. ಸಿಂಪಲಾಗಿ ನೀವು ಈ ಥರ ಪೂಜೆ ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದಾಗತ್ತೆ. ಹಾಗೆ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you for watching.